ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike IN Kannada channel. ಇವತ್ತಿನ ವಿಡಿಯೋದಲ್ಲಿ Bhopal Gas Tragedy ಬಗ್ಗೆ ತಿಳ್ಕೊಳ್ಳೋಣ. ಸುಮಾರು ನಲವತ್ತು ವರ್ಷಗಳ ಹಿಂದೆ ನಮ್ಮ ಭಾರತದ ಭೂಪಾಲಲ್ಲಿ ಅಮೆರಿಕಾದ ಒಂದು ಕಂಪನಿ ಇತ್ತು. ಆ ಕಂಪನಿ ಹೆಸರು ಯು ಸಿ, Union Carbide ಅಂತ. ಈ ಒಂದು ಕಂಪನಿಯಲ್ಲಿ ಒಂದು ವಿಷಕಾರಿ ಅನಿಲ ಸ್ರವಿಕೆ ಆಗ್ಬಿಟ್ಟು ಸುಮಾರು ಎಂಟು ಸಾವಿರ ಜನ ಸತ್ತೋದ್ರು. ಅಷ್ಟೇ ಅಲ್ಲ, ನೂರಾರು ಜನ, ಸಾವಿರಾರು ಜನ ಅಂಗಹೀನರಾದ್ರು. ಹೆಂಗಿದ್ ಸಂಭವಿಸ್ತು? ಇದ್ ಸಂಭವಿಸಾದ್ಮೇಲೆ ಏನೆಲ್ಲ ಪರಿಣಾಮಗಳಾಯ್ತು? ಇದಕ್ಕೆ ಆ ಕಂಪನಿಯವರು ಏನಾದ್ರೂ ಕಾಂಪನ್ಸೇಷನ್ಸ್ ಕೊಟ್ರಾ? ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ಈಗ್ಲೂ ಈ ಜಡ್ಜ್ಮೆಂಟ್ ನಡೀತಾ ಇದ್ಯಾ? ಇದಕ್ಕೆ ನ್ಯಾಯ ಸಿಕ್ಕಿದ್ಯಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಡೀ ವರ್ಲ್ಡ್ ಅಲ್ಲೇ ಆದಂತಹ ಒಂದು ವರ್ಸ್ಟ್ ಇಂಡಸ್ಟ್ರಿಯಲ್ ಟ್ರಾಜಿಡಿ ಅಂದ್ರೆ ಅದು Bhopal Gas Tragedy. ಹೇಳ್ದಂಗೆ ನಲ್ವತ್ತು ವರ್ಷಗಳ ಹಿಂದೆ ಅಮೆರಿಕಾದ ಒಂದು ಕಂಪನಿ ಈ ಭೂಪಾಲಲ್ಲಿ ಇತ್ತು. ಅದ್ರ ಹೆಸರು Union Carbide ಅಂತ. ಇದು ಏಂತಕ್ ರಿಲೇಟೆಡ್ ಆಗಿರೋ ಕಂಪನಿ ಆಗಿತ್ತು ಅಂದ್ರೆ ಪೆಸ್ಟಿಸೈಡ್ಸ್ ನ ಪ್ರೊಡ್ಯೂಸ್ ಮಾಡೋದು, ಕ್ರಿಮಿನಾಶಕಗಳನ್ನ ಉತ್ಪಾದಿಸುವ ಒಂದು ಫ್ಯಾಕ್ಟರಿ ಆಗಿತ್ತು. ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಡಿಸೆಂಬರ್ ಎರಡು ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಧ್ಯರಾತ್ರಿ ಮೀಥೈಲ್ ಸಯನೈಟ್ ಅನ್ನುವಂತಹ ಒಂದು ವಿಷಕಾರಿ ಅನಿಲ, ಮೀಥೈಲ್ ಸಯನೈಟ್ ಅನ್ನುವಂತಹ ಹೈಲಿ ಪಾಯ್ಸನಸ್ ಗ್ಯಾಸ್ ಏನಾಗುತ್ತೆ, ಸ್ರವಿಸೋದಕ್ಕೆ ಶುರುವಾಗುತ್ತೆ, ಲೀಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸ್ಟಾರ್ಟ್ ಆದ್ಮೇಲೆ ಇಡೀ ಕಂಪನಿ ಪ್ಲಾಂಟ್ಗೆ ಸ್ಪ್ರೆಡ್ ಆಗುತ್ತೆ. ಎಂಟು ಸಾವಿರ ಜನ ಸತ್ತೋಗ್ತಾರೆ, ನೂರಾರು ಸಾವಿರಾರು ಮಂದಿಗಳಿಗೆ ಅಂಗಹೀನ ಆಗುತ್ತೆ. ಈಗ್ಲೂ ಕೂಡ ಐವತ್ತು ಸಾವಿರಕ್ಕೂ ಹೆಚ್ಚು ಜನಗಳು ಇದ್ರಿಂದ ಎಫೆಕ್ಟ್ ಆಗಿರೋರು ನರಳ್ತಾ ಇದ್ದಾರೆ. ಈಗ್ಲೂ ಅವ್ರ ಕೈಲಿ ಕೆಲಸ ಮಾಡಿ ಅವ್ರ ಜೀವನವನ್ನ ನಡೆಸೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಇದ್ದಂತಹ ಜನಗಳು ಎಂತವ್ರು ಅಂದ್ರೆ ಬಡವರು, ಅವತ್ ದುಡ್ದು ಅವತ್ತು ಅವರು ಕುಟುಂಬನ ನಡೆಸುವಂತಹ ಜನಗಳು. ಇವರಿಗೆ ಹುಟ್ಟಿದಂತಹ ಮಕ್ಕಳು ಅಥವಾ ಇವ್ರಿಗಿದ್ದಂತಹ ಮಕ್ಕಳು ಕೂಡ ತುಂಬಾ ಶ್ವಾಸಕೋಶದ ಡಿಸಾರ್ಡರ್ಸ್ ನ ಎದುರಿಸೋದಕ್ಕೆ ಶುರು ಮಾಡಿದ್ರು. ಅವರ ಕಣ್ಗಳಲ್ಲಿ ತೊಂದರೆ ಉಂಟಾಯ್ತು, ಇನ್ನು ಹಲವಾರು ರೀತಿಯ ಡಿಸಾರ್ಡರ್ ಸ್ಟಾರ್ಟ್ ಆಯ್ತು. ಮತ್ತೆ ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತ ಆಯ್ತಾ ಹೋಯ್ತು, ಅಬ್ನಾರ್ಮಲಿಟೀಸ್ ಜಾಸ್ತಿ ಆಯ್ತು. ಈ ತರ ಎಲ್ಲ ಒಂದು ದುರಂತವನ್ನ ಸೃಷ್ಟಿ ಮಾಡಿದ್ದು Bhopal Gas Tragedy. ಇದ್ರಲ್ಲಿ ಒಬ್ರು ಇದ್ದಂತಹ ಅಜೀಜಾ ಸುಲ್ತಾನ್ ಅಂತ, ಆ ಒಂದು ದಿನ ಆ ಮಧ್ಯರಾತ್ರಿಯಲ್ಲಿ ಇದ್ದು ಎದ್ದಾಗ ಅವ್ರಿಗೆ ಯಾವ ತರ ಅನುಭವ ಆಯ್ತು ಅನ್ನೋದ್ರ ಬಗ್ಗೆ ಅವ್ರು ಹೇಳ್ಕೊಂಡಿದ್ದಾರೆ. ಅದನ್ನ ಇಲ್ಲಿ ಮೆನ್ಷನ್ ಮಾಡಿದಾರೆ ಕೂಡ. ಸುಮಾರು ಹನ್ನೆರಡು ಹನ್ನೆರಡೂವರೆ ಮಧ್ಯರಾತ್ರಿಯಲ್ಲಿ ಇವರಿಗೆ ಸೌಂಡ್ ಕೇಳಿಸ್ತಂತೆ. ಮಗು ಕೆಮ್ತಾ ಇದ್ದಿದ್ದು. ಯಾಕೆ ಈ ತರ ಕೆಮ್ತಿದೆ ಅಂತ ನೋಡಿದ್ರೆ ಅರ್ಧಂಬರ್ಧ ಲೈಟ್ ಇದ್ದಂತೆ, ಜನಗಳೆಲ್ಲ ಕೂಗ್ಕೊಂಡು ಓಡ್ತಿದ್ದಾರೆ, ಕೆಮ್ತಿದ್ದಾರೆ ಎಲ್ಲಾರುನು, ಉಸಿರಾಡೋದಕ್ಕೂ ಕಷ್ಟ ಆಗ್ತಿದೆ, ಹೊಗೆ ಹೊಗೆ ಬರ್ತಿದೆ, ಕಣ್ಣೆಲ್ಲ ಉರಿತಿದೆ, ಈ ತರ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳಿ ಶೇರ್ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಈ ಒಂದು ರೆಸ್ಪಾನ್ಸಿಬಿಲಿಟಿನ ಯಾರ್ ತಗೊಂಡ್ರು ಈ ಒಂದು ಆಕ್ಸಿಡೆಂಟ್ ಬಗ್ಗೆ ಅಂತ ನೋಡೋದಾದ್ರೆ, ಈ ಒಂದು ಕಂಪನಿ, ಅಮೆರಿಕಾದ ಕಂಪನಿ ಏನಿದೆ, ಇವರು ಮುಂದೆ ಬರ್ಲೇ ಇಲ್ಲ, ನಮ್ ಕಡೆಯಿಂದಾನೇ ತಪ್ಪಾಯ್ತು ಅನ್ನೋದನ್ನ ಒಪ್ಕೊಂಡ್ಲೇ ಇಲ್ಲ. ಆಕ್ಚುಲಿ ಇಲ್ಲಿ ಆಗಿದ್ದಕ್ ಕಾರಣ ಏನು ಅಂದ್ರೆ, ಈ ತರ ಮುಂಚೆನೂ ಆಗ್ತಾ ಇತ್ತಂತೆ ಚಿಕ್ಕ ಚಿಕ್ಕದಾಗೆ, ಆದ್ರೆ ಕಂಪನಿಯವರು ಇಗ್ನೋರ್ ಮಾಡ್ಬಿಟ್ಟಿದ್ರು. ಇದಕ್ಕೆ ಬೇಕಾಗಿರುವಂತಹ ಸೇಫ್ಟಿ ಮೆಷರ್ಸ್ ನ, ಸುರಕ್ಷತಾ ಕ್ರಮಗಳನ್ನ ಅವರು ಜಾರಿಗೊಳಿಸಿರ್ಲಿಲ್ಲ. ಆಮೇಲೆ ಅದಕ್ಕೆ ದುಡ್ಡು ಖರ್ಚಾಗುತ್ತೆ ಅಂತ ಕೂಡ ಅವರು ಹಿಂದೆ ಮುಂದೆ ನೋಡಿದ್ರು. ಅದ್ರಿಂದ ಆ ಚಿಕ್ಕ ಇಗ್ನೋರೆನ್ಸ್ ಇಂದ ಇಷ್ಟು ದೊಡ್ಡ ಟ್ರಾಜಿಡಿ ಆಯ್ತು. ಟ್ರಾಜಿಡಿ ಆದ್ಮೇಲೆ ಕಂಪ್ನಿ ಮುಂದೆ ಬರ್ಲಿಲ್ಲ ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕೆ, ಹೌದು ನಮ್ದೇ ತಪ್ಪು, ನಾವ್ ಇದಕ್ಕೆ ಕಾಂಪನ್ಸೇಷನ್ ಕೊಡ್ತೀವಿ ಅಂತ. ಆಗ ಭಾರತದ ಸರ್ಕಾರನೇ ಸ್ವತಃ ಮುಂದೆ ಬಂದು ಆ ಜನಗಳ ಪರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸನ್ನ ಹಾಕುತ್ತೆ. ಅವಾಗ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅವರು ಮೂರು ಬಿಲಿಯನ್ ಡಾಲರ್ ಅಷ್ಟು ಕಾಂಪನ್ಸೇಷನ್ ಕೊಡೋದಕ್ಕೆ ಒಪ್ಕೋತಾರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಅದಾದ್ಮೇಲೆ ಸುಪ್ರೀಂ ಗವರ್ಮೆಂಟ್ ಇಷ್ಟು ಸಾಲೋದಿಲ್ಲ, ಐವತ್ತು ಸಾವಿರ ಜನ ನರಳ್ತಿದ್ದಾರೆ ಅಂದಾಗ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒಂದ್ಸರಿ ಕೊಟ್ಟಿದ್ರು, ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನೂರ ಎಪ್ಪತ್ತು ಮಿಲಿಯನ್ ಡಾಲರ್ ಅಷ್ಟು ದುಡ್ಡನ್ನ ಕೊಡುತ್ತೆ. ಇದಾದ್ಮೇಲೆ ಆ ಜನಗಳು ಆ ದುಡ್ಡನ್ನ ಇಟ್ಕೊಂಡು ಹೆಂಗೋ ಹಂಗೆ ಕಷ್ಟಪಟ್ಕೊಂಡು ಜೀವನ ನಡೆಸೋದಕ್ಕೆ ಶುರು ಮಾಡಿದ್ರು. ಅದಾದ್ಮೇಲೆ ಕಂಪ್ನಿ ಏನಾಯ್ತು ಅಂತ ನೋಡೋದಾದ್ರೆ ಆ ಯು ಸಿ ಕಂಪನಿ ಏನಿದೆ ಅಲ್ವಾ, ಅದು ನಿಂತೋಯ್ತು, ಸ್ಟಾಪ್ ಆಯ್ತು. ಆ ಕಂಪನಿ ಸ್ಟಾಪ್ ಆದ್ರೂ ಕೂಡ ಟನ್ ಟನ್ ಗಟ್ಲೆ ಟಾಕ್ಸಿಕ್ ಕೆಮಿಕಲ್ ನ, ವಿಷಕಾರಿ ರಾಸಾಯನಿಕಗಳನ್ನ ಅಲ್ಲೇ ಬಿಟ್ಟೋಗಿತ್ತು. ಅದನ್ನ ಒಂದ್ ಏನೋ ಒಂದ್ ಗತಿ ಕಾಣಿಸಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಅದು ತಂದು ಪೂರ್ತಿ ನೀರೊಳಗೆ ಅವರು ಬೆರೆಸ್ಬಿಟ್ರು. ಅವಾಗ ಅಲ್ಲಿ ಅಂಡರ್ ಗ್ರೌಂಡ್ ವಾಟರ್ ಕೂಡ ಕಂಟಾಮಿನೇಟ್ ಆಗೋಯ್ತು, ಅಂಡರ್ ಗ್ರೌಂಡ್ ವಾಟರ್ ಕೂಡ ಕಲುಷಿತ ಆಗೋಯ್ತು. ಆ ಕೆಮಿಕಲ್ ನ ಹೋಗ್ಸೋ ರೀತಿ ಏನಾದ್ರೂ ಮಾಡಿ ಆ ರೆಸ್ಪಾನ್ಸಿಬಿಲಿಟಿನ ನೀವೇ ತಗೊಳ್ಳಿ, ಕ್ಲೀನ್ ಅಪ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದ್ರು ಕೂಡ ಅವ್ರ ಆ ರೆಸ್ಪಾನ್ಸಿಬಿಲಿಟಿನ ತಗೊಳ್ಳಿಲ್ಲ. ಈಗ್ಲೂ ಕೂಡ ಅಲ್ಲಿ ನೀರು ಕಲುಷಿತ ಆಗಿದೆ, ಪಾಪ ಅಲ್ಲಿನ ಜನರು ಕೂಡ ನರಳ್ತಾನೆ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ಕೇಳಿತು ಕಾಂಪನ್ಸೇಷನ್ ನ. ಆದ್ರೆ ಮೂವತ್ತೊಂಬತ್ತು ವರ್ಷ ಕಳೆದಿದೆ, ಇದಾದ್ಮೇಲೂ ಆ ಜನಗಳಿಗೆ ಕಾಂಪನ್ಸೇಷನ್ಸ್ ಕೊಡ್ಸೋದು ಸರಿಯಲ್ಲ ಅಂತ ಹೇಳಿ ಆ ಕೇಸ್ನ ಮುಚ್ಚಿದ್ರು. ಈ ಒಂದು ಟ್ರಾಜಿಡಿನೇ Bhopal Gas Tragedy. ಇಷ್ಟೆಲ್ಲಾ ಅನ್ಯಾಯ ಆದ್ರೂ ಕೂಡ ಆ ಜನಗಳಿಗೆ ನ್ಯಾಯ ಒದಗ್ಲಿಲ್ಲ. ಗೌರ್ಮೆಂಟ್ ದುಡ್ಡು ಕೊಡಿಸ್ಬೋದು, ಬಟ್ ಆ ಜೀವಗಳನ್ನ ಉಳ್ಸೋದಕ್ಕಾಗ್ಲಿಲ್ಲ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ Kalike IN Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.